ಮಾರ್ಚ್ 3ರಂದು ಜಿಲ್ಲೆಯಾದ್ಯಂತ ಪೋಲಿಯೋ ಲಸಿಕಾ ಕಾರ್ಯಕ್ರಮ ನಡೆಯಲಿದ್ದು, 5 ವರ್ಷದೊಳಗಿನ ಮಕ್ಕಳಿಗೆ ತಪ್ಪದೇ ಲಸಿಕೆ ಹಾಕಿಸಿ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ವೈ ರಮೇಶ್ ಬಾಬು ಅವರು ಮನವಿ ಮಾಡಿದರು. ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ವೈ ರಮೇಶ್ ಬಾಬು ಅವರು, ಇದೇ ತಿಂಗಳ 3ರಂದು ಪೋಲಿಯೋ ಕಾರ್ಯಕ್ರಮವಿದ್ದು, ಮಕ್ಕಳಿಗೆ ಬರಬಹುದಾದ ಅಂಗವೈಕಲ್ಯತೆ ತಡೆಯಲು ಪೋಲಿಯೋ ಅವಶ್ಯಕ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ತಮ್ಮ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿಸಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ಮಾರ್ಚ್ 3 ಅಂದರೆ ಪೋಲಿಯೋ ಭಾನುವಾರ 2024 ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ನಾವು ನಮ್ಮ ಆರೋಗ್ಯ ಇಲಾಖೆಯ ವತಿಯಿಂದ ಮಾಡ್ತಾಯಿದ್ದೀವಿ. Ballari ಜಿಲ್ಲೆಯಲ್ಲಿ ಈಗಾಗಲೇ ನಾವು ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತೀವಿ. ಅದರಲ್ಲಿ ಈ ಪಲ್ಸ್ ಪೋಲಿಯೋ ಅಂದರೆ ತಮಗೆಲ್ಲ ಗೊತ್ತಿದೆ, ಈಗಾಗಲೇ 1995ರಿಂದ ಸತತವಾಗಿ ಈ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಪಲ್ಸ್ ಅನ್ನೋದು ನಾವು ನಮ್ಮ ನಾಡಿ ಇದ್ದಂಗೆ. ದೇಶಾದ್ಯಂತ ಒಂದೇ ದಿನ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಆಗ್ತಾ ಇರೋದ್ರಿಂದ ಪೋಲಿಯೋ ಮುಂದಿನ ಪೀಳಿಗೆಗೆ ಬರಬಾರ್ದು, ಅದು ಹರ್ಡ್ ಇಮ್ಯುನಿಟಿ ಅಂತೀವಿ, ಹರ್ಡ್ ಇಮ್ಯುನಿಟಿ ಡೆವಲಪ್ ಆಗುತ್ತೆ ಅಂತ ಈ ಕಾರ್ಯಕ್ರಮ ಮಾಡೋದು. ನಾವು ಈಗಾಗಲೇ ರೆಗ್ಯುಲರಲ್ಲಿ ತಮಗೆ ಇಮ್ಯುನೈಸೇಷನ್ ಕಾರ್ಯಕ್ರಮ ಅಂತ ಅಂದರೆ ಲಸಿಕಾ ಕಾರ್ಯಕ್ರಮ ಅಂತ ಗೊತ್ತಿರುತ್ತೆ. ಎವ್ರಿ ಥರ್ಸ್ಡೇ ಲಸಿಕಾ ಕಾರ್ಯಕ್ರಮ ನಡೀತಾ ಇರುತ್ತೆ. ಎಲ್ಲ ಮಕ್ಕಳಿಗೂ ಪೋಲಿಯೋ ಹನಿ ಹಾಕುವಂಥ ಕಾರ್ಯಕ್ರಮ ಮಾಡ್ತಿದ್ವಿ. ಆದರೆ ಇದು ವಿಶೇಷವಾದಂಥ ಕಾರ್ಯಕ್ರಮ ಆಗಿರುತ್ತೆ. ಹಾಗೆ ಈ ಕಾರ್ಯಕ್ರಮಕ್ಕಂತಲೇ ವ್ಯಾಕ್ಸಿನನ್ನು ನಾವು ಫ್ರೆಶ್ ಆಗಿ ತಂದಿರುವಂಥ ವ್ಯಾಕ್ಸಿನ್ ಇರುತ್ತೆ. ಆ ಒಂದು ದಿನವೇ ಎಲ್ಲ ಮಕ್ಕಳಿಗೂ ಮಾಡುವಂಥದ್ದು. ಅಂದರೆ ನಮ್ಮಲ್ಲಿ 1,97,000 ಮಕ್ಕಳಿಗನ್ನು ನಾವು ಆವತ್ತಿನ ದಿನ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಹಾಕುವಂಥ ವ್ಯವಸ್ಥೆ ಮಾಡಿರ್ತೀವಿ. ಅದರಿಂದ ತಾಯಂದಿರಿಗೆ ಮತ್ತು ಸಂಬಂಧಪಟ್ಟಂಥ ಎಲ್ಲರಿಗೆ ನನ್ನ ಮನವಿ ಏನಂದರೆ, ಆವತ್ತಿನ ದಿನ ಪಲ್ಸ್ ಪೋಲಿಯೋ ಬೂತ್ ಎಲ್ಲಿರುತ್ತೋ ಆ ಕಾರ್ಯಕ್ರಮಕ್ಕೆ 0 ಇಂದ 5 ವರ್ಷ ಒಳಗಡೆ ಮಕ್ಕಳನ್ನು ತಾವು ಕರೆದು ಆ ಪಲ್ಸ್ ಪೋಲಿಯೋ ಇದರಲ್ಲಿ 2 ಹನಿಗಳನ್ನು ಹಾಕಿಸ್ಬೇಕು ಅಂತ ನನ್ನ ಮನವಿ. ಅದರಲ್ಲಿ ಯಾರು ಈ ಕಾರ್ಯಕ್ರಮದಲ್ಲಿ ಪಲ್ಸ್ ಪೋಲಿಯೋ ವಂಚಿತರಾಗಬಾರ್ದು ಅಂತ ಮಕ್ಕಳನ್ನ ವಂಚಿತರಾಗಿ ಮಾಡಬಾರ್ದು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೇನೆ.